ಇರ್ತಕ್ಕಂಥ 28 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆನೇಕಲ್ ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಇನ್ನುಳಿದಂಥ BBMP ವ್ಯಾಪ್ತಿಗೆ ಒಳಪಡುವಂಥ 27 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಇನ್ನು 26 ವಿಧಾನಸಭಾ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ 191 ವಾರ್ಡ್ಗಳಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಅಂತೇಳಿ ಪ್ರತಿ ತಿಂಗಳು ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಸರಾಸರಿ 15 ಲಕ್ಷ ರೂಪಾಯಿಗಳಾದರೆ, 7 ವಾರ್ಡ್ಗಳನ್ನು ಒಳಗೊಂಡಿರ್ತಕ್ಕಂಥ ಗಾಂಧಿನಗರ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾತ್ರ ಪ್ರತಿಯೊಂದು ವಾರ್ಡ್ನಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಅಂತೇಳಿ BBMP ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು ಸರಾಸರಿ 37 ಲಕ್ಷ ರೂಪಾಯಿ ಅಷ್ಟು. ವಿಧಾನಸಭಾ ಕ್ಷೇತ್ರಗಳು ಬೇರೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಸರಾಸರಿ 95 ಲಕ್ಷದಿಂದ 1 ಕೋಟಿ 5 ಲಕ್ಷ ತಿಂಗಳು ಖರ್ಚಾದರೆ, ಗಾಂಧಿನಗರದಲ್ಲಿ ಮಾತ್ರ 2 ಕೋಟಿ 57 ಲಕ್ಷ ರೂಪಾಯಿ ಅಷ್ಟು ಹಣ ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು. ಬೇರೆ ಯಾವುದೇ ವಿಧಾನಸಭಾ ಕ್ಷೇತ್ರಗಳಲ್ಲಿ 26 ಕ್ಷೇತ್ರಗಳಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಕಾನೂನು ಬಾಹಿರ ನಿಯಮವನ್ನು ಪ್ರಭಾವಗಳಿಗೆ ಒಳಗಾಗಿ, ದಿನೇಶ್ ಗುಂಡೂರಾವ್ ಅವರ ಪ್ರಭಾವಗಳಿಗೆ ಒಳಗಾಗಿ 3 ಪಾಳಿಯಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ ಅಂತೇಳಿ ಬೆಳಗ್ಗೆ ಏನೋ ಹೊತ್ತು ಎಲ್ಲ ವಾರ್ಡ್ಗಳಲ್ಲಿ ಮಾಡುವಂಥದ್ದು. ಆದರೆ ನಮಗೆಲ್ಲೂ ಕಾಣಿಸದೇ ಇರುವಂಥ, ಕಂಡು ಕಾಣಿಸದೇ ಇರ್ತಕ್ಕಂಥ ಮಧ್ಯಾಹ್ನದ ಪಾಳಿ, ಆಫ್ಟರ್ನೂನ್ ಶಿಫ್ಟು ಮತ್ತು ನೈಟ್ ಶಿಫ್ಟು, ರಾತ್ರಿಯ ಪಾಳಿಗಳಲ್ಲಿ ಕೂಡ ನಾವು ಕಸ ತೆಗಿತಾ ಇದ್ದೀವಿ ಅಂತೇಳಿ ಅಲ್ಲಿ ಹಣವನ್ನು ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದು ವಿಶೇಷ ಅಂತಂದರೆ, ಸರ್ಕಾರದ ನಿಯಮಗಳ ಅನುಸಾರವಾಗಿ ಯಾವುದೇ ಸರ್ಕಾರಿ ನೌಕರ ಆತನ ರಕ್ತ ಸಂಬಂಧಿಕರಿಗೆ ಹೆಸರಿನಲ್ಲಿ ಗುತ್ತಿಗೆ ಕೆಲಸ ಮಾಡುವಾಗಿಲ್ಲ, ಕೊಡುವಾಗಿಲ್ಲ. ಆದರೆ ಇಲ್ಲಿ ಆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ತಮ್ಮ ರಾಜಕೀಯ ಪ್ರಭಾವವನ್ನು ಬಳಸಿಕೊಂಡು ದಿನೇಶ್ ಗುಂಡೂರಾವ್ ಮತ್ತು ಅವರ ಶ್ರೀಮತಿ, ಅವರ ಧರ್ಮಪತ್ನಿ ಟಬು ಅವರ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥ ಅಧಿಕಾರಿಗಳು ಗಾಂಧಿನಗರದಲ್ಲಿ ಪ್ರಥಮ ದರ್ಜೆ ಗುಮಾಸ್ತರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಲೋಕೇಶ್ವರಿ ಅಂತ ಇದ್ದಾರೆ. ಅವರ ಯಜಮಾನರು ರಾಮಚಂದ್ರ ಅವರು, ಅವರ ಮಾವನವರು ಮತ್ತು ಅವರ ನಾದ್ನಿ, ಅವರ ಯಜಮಾನರ ತಂಗಿ ಹೆಸರಿನಲ್ಲಿ ಕಾರ್ಯಾದೇಶ ಪತ್ರಗಳನ್ನು ಪಡೆದು ಗುತ್ತಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಕೃಷ್ಣ ಅವರು ಅವರ ಶ್ರೀಮತಿ ಅವರ ಹೆಸರಿನಲ್ಲಿ, ಸುನೀತಾ ಅವರ ಹೆಸರಲ್ಲಿ ಮತ್ತು ಅವರ ಭಾವಮೈದ ಚಂದ್ರಶೇಖರ್ ಹೆಸರಲ್ಲಿ ಕಾರ್ಯಾದೇಶ ಪತ್ರಗಳನ್ನು ಪಡೆದು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಪೌರ ಕಾರ್ಮಿಕರ ಸೂಪರ್ವೈಸರ್ ಅಂದರೆ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾರಾಯಣ್ ಅವರು ಅವರ ಶ್ರೀಮತಿ ಐಶ್ವರ್ಯ ಹೆಸರಿನಲ್ಲಿ, ಐಶ್ವರ್ಯ ಎಂಟರ್ಪ್ರೈಸಸ್ ಅನ್ನೋ ಹೆಸರಿನಲ್ಲಿ ಕಾರ್ಯಾದೇಶ ಪತ್ರಗಳನ್ನು ಪಡೆದು ನಿಯಮಾನುಸಾರ ಟೆಂಡರ್ಗಳಲ್ಲಿ ಭಾಗವಹಿಸಿ, ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಕಾರ್ಯಾದೇಶ ಪತ್ರಗಳನ್ನು ಪಡೆದಿದ್ದಂಥ ಎಲ್ಲರನ್ನೂ ಅಲ್ಲಿಂದ ಒಡೆದೋಡಿಸಿ ಇವರ ಪ್ರಭಾವಗಳನ್ನು ಬಳಸಿಕೊಂಡು ದಿನೇಶ್ ಗುಂಡೂರಾವ್ ಅವರ ಮೂಲಕ ನಿಯಮ ಬಾಹಿರವಾಗಿ ಇವರೇ ಅಲ್ಲಿ ತ್ಯಾಜ್ಯ ವಿಲೇವಾರಿ ಗುತ್ತಿಗೆದಾರರು ಕಾರ್ಯ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾನು ಲೋಕಾಯುಕ್ತದಲ್ಲಿ ADGP ಅವರಿಗೆ ಮತ್ತು SPಗೆ ಲೋಕಾಯುಕ್ತಕ್ಕೆ ದೂರನ್ನು ಕೊಟ್ಟಿದ್ದೇನೆ. ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಹಾಗೆ ಮಾನ್ಯ ಮುಖ್ಯ ಆಯುಕ್ತರಿಗೆ, ಆಡಳಿತಾಧಿಕಾರಿಗಳಿಗೆ ಮತ್ತು ವಿಶೇಷ ಆಯುಕ್ತರು ಘನತ್ಯಾಜ್ಯ ನಿರ್ವಹಣೆ 3 ಜನಕ್ಕೆ ದೂರನ್ನು ಕೊಟ್ಟು ಆ 3 ಜನನ ಕೂಡಲೇ ಅಮಾನತು ಮಾಡಬೇಕು.